ಶಾಸಕ ಯತ್ನಾಳ್ ವಿರುದ್ಧ ಹುಬ್ಬಳ್ಳಿಯಲ್ಲಿ ಧಾರವಾಡ ಜಾಗತಿಕ ಲಿಂಗಾಯತ ಮಹಾಸಭಾ ಕಿಡಿ. ವಿಜಯಪುರ ಶಾಸಕರಾದ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಪ್ರತಿಭಟನೆ ಸಭೆಯೊಂದರಲ್ಲಿ ವಿಶ್ವಗುರು ಬಸವೇಶ್ವರ ಅವರ ಹೆಸರನ್ನು ಪ್ರಸ್ತಾಪಿಸಿ ಅವಹೇಳನ ಹೇಳಿಕೆ ನೀಡಿದ್ದು ಖಂಡನೀಯವಾಗಿದ್ದು, ಹೇಳಿಕೆ ಹಿಂಪಡೆಯಬೇಕು ಎಂದು ಧಾರವಾಡ ಜಿಲ್ಲಾ ಘಟಕದ ಜಾಗತಿಕ ಲಿಂಗಾಯತ ಮಹಾಸಭಾದ ಅಧ್ಯಕ್ಷ MV Gongada Shetty ಹೇಳಿದರು. ನಗರದಲ್ಲಿ ಇಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬಸವಣ್ಣನವರ ವ್ಯಕ್ತಿತ್ವ ಘನತೆ ಅರಿಯದೆ ಯತ್ನಾಳ್ ಅವರು ಅವಹೇಳನ ಹೇಳಿಕೆ ನೀಡುವ ಮೂಲಕ ರಾಜಕೀಯ ಬೆಳೆ ಬೇಯಿಸಿಕೊಳ್ಳುವ ಭರದಲ್ಲಿ ಗುರು ಬಸವಣ್ಣನವರಿಗೆ ಅವಮಾನ ಮಾಡಿದ ಯತ್ನಾಳ್ ಅವರು ಸಮಸ್ತ ಬಸವ ಭಕ್ತರು ಕ್ಷಮೆ ಕೇಳಿ ಹೇಳಿಕೆ ಹಿಂಪಡೆಯಬೇಕು, ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟ ಮಾಡಲಾಗುವುದು ಎಂದು ಎಚ್ಚರಿಕೆ ಕೊಟ್ಟರು. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಬಸವ ಕೇಂದ್ರದ ಅಧ್ಯಕ್ಷರಾದ GB Hallyal, ಗುರು ಬಸವ ಮಂಟಪದ ಸಂಚಾಲಕರಾದ ಶಶಿಧರ್ ಕರವೀರ ಶೆಟ್ಟರ್, ಲಿಂಗಾಯತ ಧರ್ಮ ಮಹಾಸಭಾ ಕಾರ್ಯದರ್ಶಿ SV Jodhalli ಉಪಸ್ಥಿತರಿದ್ದರು. Santosh Medar, NKS TV4 news, Hubballi.
ಬದ್ಧದೇನೆ ಅಂತ ಸ್ಪಷ್ಟೀಕರಣನೂ ಕೊಟ್ಟಿದ್ದಾರೆ. ಯಾಕಂದ್ರೆ ಈಗ ವಿರೋಧ ವ್ಯಕ್ತ ಆದ್ಮೇಲೂ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ.
ಹೌದು
ಒಳ್ಳೆಯದು, ಕ್ಷಮೆ ಕೋರುವಂತ ಸ್ಥಿತಿಯಲ್ಲೂ ಅವರಿಲ್ಲ ಸರ್.
ಹೌದು.
ಈಗ ಮುಂದಿನ ನಡೆ ಏನಿದೆ ಈಗ?
ಅಲ್ಲ, ಮುಂದಿನ ನಡೆ ನಾವು ಪ್ರತಿಭಟನೆಯನ್ನು ಮಾಡ್ತೀವಿ, ಬೇರೆ ಬೇರೆ ಕ್ರಮಗಳನ್ನು ಜರುಗಿಸ್ತೀವಿ.
ಈಗ ಅಧಿವೇಶನ
ನಾವು ಅವ್ರದ್ದೇ ಆದಂಥ ಪಕ್ಷದವರಿಗೆ ಮತ್ತು ಎಲ್ಲವರಿಗೂ ನಾವು ತಿಳಿಸ್ತೀವಿ.
ಅಲ್ಲ, 9ನೇ ತಾರೀಕಿನಿಂದ
ನಮ್ಮ
ಅಲ್ಲ, ಅಲ್ರಿ, ಜಾಗತಿಕ ಲಿಂಗಾಯತ ಸಭಾದಿಂದ ನೀವೇನಾದರೂ ಹೈಕಮಾಂಡ್ಗೆ ಪತ್ರ ಗಿತ್ರ ಬರೀತೀರೋ ಅಥವಾ ಹೇಗೆ ಅಂತ?
ಅಧಿವೇಶನ ಐತ್ರಿ.
ಇಲ್ಲ, ಈಗ ನಾವು ಎಲ್ಲ ಜಿಲ್ಲೆಗಳಲ್ಲಿ ನಾವು ಪ್ರತಿಭಟನೆ ಮಾಡೋದನ್ನು ಮೊದಲನೇ ಹಂತವಾಗಿ ಇಟ್ಕೊಂಡಿವಿ. ಮುಂದಿನ ಕ್ರಮಗಳನ್ನು ತಾವು ಹೇಳಿದ ಹಾಗೇನೆ ನಾವು ಬೇರೆ ಬೇರೆ ಒಂದೇ ರೀತಿ
ನಾವ್ ಹೇಳ್ದಾಗಲ್ರಿ, ನೀವೇನ್ ಮಾಡ್ತೀರಿ ಹೇಳ್ರಿ.
ಅಲ್ಲ ಅಲ್ಲ ರೀ, ನಿಮ್ದು ಸಮಾಜ
ನಾವು ಅದನ್ನೇ ನೀವು ಹೇಳಿದ್ದು ಸರಿ ಇದೆ, ಅಂಥ ಕ್ರಮಗಳನ್ನು ನಾವು ಜರುಗಿಸ್ತಾ ಇದ್ದೀವಿ.
ಈಗ ಅಧಿವೇಶನ ಸ್ಟಾರ್ಟ್
ಅಲ್ಲ ಸರ್, ಅಂದ್ರೆ ಇಂತಿಷ್ಟು ದಿನ ಅಂತ ಹೇಳಿ ಸರ್, ಈಗ 15 ದಿನ, ಒಂದ್ ತಿಂಗಳ ಈ ರೀತಿ ಅಂದ್ರೆ ಈಗ ಹೇಳ್ಕೊಂತ ಹೋದ್ರೆ ಅಷ್ಟೇ ಅವರು ಹೇಳ್ಕೊಂತ ಹೋಗ್ತಾರೆ.
ಹಂಗಲ್ಲ, ಈಗ ಅಧಿವೇಶನ ಐತಿ.
ಖಂಡಿತವಾಗಿ ತಾವು ಹೇಳಿದ್ದನ್ನು ನಾವೆಲ್ಲರೂ ಕೂಡಿ ಒಂದು ಟೈಮನ್ನು ಕೊಟ್ಟು ಅದನ್ನು
ಅಧಿವೇಶನ
ಅಧಿವೇಶನದ ಪ್ರತಿಭಟನೆ ಮಾಡಕ್ ಹಚ್ರಿ, ಬರೀ ಇದನ್ನ ಮಾಡ್ರಿ.
ಲಿಖಿತವಾಗಿಯೂ ನಾವು ತಿಳಿಸ್ತೀವಿ.
ಏ ಪ್ರತಿಭಟನೆ.
ನಮಸ್ಕಾರ.
ಅಲ್ಲ, ನಾವ್ ಹೇಳೋದನ್ನ ಹೇಳ್ಬೇಡ್ರಿ, ನೀವೇನ್ ನಿರ್ಧಾರ ತಗೋತೀರಿ ಅದನ್ನ ಹೇಳ್ರಿ.
ಪ್ರತಿಭಟನೆ.
ಈಗ ನಾವೇನ್ ಹೇಳ್ತೀವಿ ಅದನ್ನ ಹೇಳೋದಲ್ಲ, ನೀವೇನ್ ನಿರ್ಧಾರ ತಗೋತೀರಿ ಅದನ್ನ ಹೇಳ್ರಿ.
ನಾವು ನಿರ್ಧಾರ ತೆಗೆದುಕೊಂಡಿದ್ದರೆ ಅದನ್ನೇ.
ಈಗ ನೋಡ್ರಪ್ಪ, ಎಲ್ಲ ಕಡೆಯಿಂದ ನಾವು ಇಷ್ಟೆಲ್ಲ ಅವರಿಗೆ ಸಂದೇಶ ಕೊಡಾಕತ್ತೀವಿ, ಅದು ಅವ್ರಿಗೆ ಗೊತ್ತಾಗಿರ್ತೈತಿ. ಇಷ್ಟಾದರೂ ಕೂಡ ಅವ್ರು ಹೇಳೋದ್ ಪ್ರಕಾರ ಏನ್ ಮಾಡಾಕತ್ತಾರ ಅವ್ರಂದ್ರ, ನಾನು ಹೇಳಿದ ಹೇಳಿಕೆ ಬದ್ದದೀನಿ, ನಮ್ಮ ಬಿಜಾಪುರ ಬಾಗಲಕೋಟದಾಗ ಹಿರಿಯರು ಇದನ್ನೇ ಹೇಳ್ಕೊಂಬಂದಾರ, ನಾನು ಅದನ್ನೇ ಹೇಳಿನಿ ಅಂತ ಹೇಳ್ತಾರೆ. ಇದೇ ಬಿಜಾಪುರ ಬಾಗಲಕೋಟದ ಸಾಕಷ್ಟು ಜನ ಅದಾರ, ಯಾರ ಬಾಯಾಗೂ ಈ ಮಾತು ಬಂದಿಲ್ಲ. ಬಸವಣ್ಣವ್ರು ಆತ್ಮಹತ್ಯೆ ಮಾಡ್ಕೊಂಡ್ರು, ಹೊಳೆ ಹಾರಿದ್ರ ಅಂತ ಯಾರು ಹೇಳಿಲ್ಲ. ಇವರು ಏನೋ ಒಂದು ಅತಿಯಾಗಿರ್ತಕ್ಕಂಥ ಆತ್ಮವಿಶ್ವಾಸ ತಗೊಂಡು ನಾನು ಹೇಳಿದ್ದೇ ಸರಿ ಅಂತ ಹೇಳಕತ್ತಾರಲ್ಲ, ಇದರ ಮುಂದಿನ ಕ್ರಮ ಈಗಾಗಲೇ ಇಷ್ಟೆಲ್ಲ ಕಡೆಯಿಂದ ಹೋದರೂ ಕೂಡ ಅವ್ರು ಅದಕ್ಕೂ ಬಗ್ಗಲಿಲ್ಲ ಅಂತ ಕೇಳಿದ್ರೆ, ಈ ಪಕ್ಷದ ಹೈಕಮಾಂಡ್ದವ್ರಿಗಾಗ್ಲಿ ರಾಜ್ಯಾಧ್ಯಕ್ಷರಿಗಾಗ್ಲಿ ಅವ್ರ ಗಮನಕ್ಕೆ ತಂದು ಇಂಥವ್ರನ್ನ ನೀವು ಪಕ್ಷದೊಳಗೆ ಇಟ್ಕೊಳ್ಳೋದ್ರಿಂದ ನಿಮ್ಮ ಪಕ್ಷದ ಹಣೆ ಬರ ಏನಾಗ್ತೈತಿ, ಮುಂದಿನ ದಿನಮಾನದೊಳಗ ಆ ಭಾಗದ ಜನರಿಗೆ ಇದರ ಬಗ್ಗೆ ಅರಿವನ್ನ ಮೂಡಿಸಿ ಅವ್ರು ಚುನಾವಣೆ ಒಳಗೆ ಗೆಲ್ಲಲಾರ್ದಂಗೆ ನಾವು ಲಿಂಗಾಯತರು ನೋಡ್ಕೊಂತೀವಿ, ಅವ್ರು ಮನ್ಯಾಗ ಕುಂಡ್ರಿಸ್ತೇವೆ, ಅವ್ರನ್ನ ಕುಂಡ್ರಿಸ್ತೀವಿ ಅಷ್ಟೇ. ಮತ್ತು ಅವ್ರನ್ನ ಲಿಂಗಾಯತ ನಾಯಕನ ನಾವು ಒಪ್ಕೊಳ್ಳೋದಿಲ್ಲ. ಸ್ಪಷ್ಟವಾಗಿ ಅವ್ರಿಗೆ ಎಚ್ಚರಿಕೆ ಕೊಡ್ತೀವಿ, ನೀವು ಲಿಂಗಾಯತ ನಾಯಕರಲ್ಲ ಅಂತ ನಾವು ಸ್ಪಷ್ಟವಾಗಿ ಹೇಳ್ತೀವಿ. ಮತ್ತು ಪ್ರತಿಭಟನೆ ಅಂತೂ ಎಲ್ಲ ಕಡೆನೂ ಮಾಡೇ ಮಾಡಾಕತ್ತಿದ್ದಿ. ಇಷ್ಟರ ಮೇಲೆ ಅವರು ಬಗ್ಲಿಲ್ಲ ಅಂದ್ರೆ ಮತ್ತದನ್ನ ಆ ಪಕ್ಷದವ್ರ ಗಮನಕ್ಕೆ ತಂದು ಅವರನ್ನ ಈ ಒಂದು ಈ ವಿಚಾರದಿಂದ ಹೊರಗಿಡ್ತಕ್ಕಂಥ ಒಂದು ಪ್ರಯತ್ನವನ್ನ ಅವ್ರ ಮುಖಾಂತರನೇ ನಾವು ಮಾಡಿಸ್ತೀವಿ. ಅದನ್ನ.
Okay sir.
ವೇದಿಕೆ ಮೇಲಿರುವಂಥವರು ಪ್ರೊಫೆಸರ್ GB ಹಳ್ಳಾಳವರು. ಅವರು ನಮ್ಮ ಜಾಗತಿಕ ಲಿಂಗಾಯತ ಮಹಾಸಭಾದ ಧಾರ್ಮಿಕ ವಿಭಾಗದ ಮುಖ್ಯಸ್ಥರು ಹಾಗೂ ಹುಬ್ಬಳ್ಳಿ ಬಸವ ಕೇಂದ್ರದ ಅಧ್ಯಕ್ಷರು. ಇವತ್ತಿನ ಸಭೆಯಲ್ಲಿ ನಮ್ಮ ಈ ಒಂದು ಪತ್ರಿಕಾಗೋಷ್ಠಿ ಧಾರವಾಡ ಜಿಲ್ಲೆಯಲ್ಲಿರುವಂಥ ಎಲ್ಲ ಬಸವಪರ ಸಂಘಟನೆಗಳ ಸಹಯೋಗದೊಂದಿಗೆ ನಡೀತಾ ಇದೆ. ಅಂತಹದ್ರಲ್ಲಿ ಪ್ರಮುಖವಾದಂಥ ಲಿಂಗಾಯತ ಧರ್ಮ ಮಹಾಸಭಾದ ಕಾರ್ಯದರ್ಶಿಗಳಾದಂಥ ಶ್ರೀ ಜೋಡಳ್ಳಿಯವರು, ಆಮೇಲೆ
ಸರ್, ಕರೆಕ್ಟ್ ಹೆಸರು ಹೇಳ್ಬಿಡಿ, ಇನ್ಶಿಯಲ್ ಸೇರಿಸ್ಕೊಂಡು.
ಗುರುಬಸವ ಮಂಟಪದ ಸಂಯೋಜಕರಾದಂಥ ಶರಣರಾದಂಥ ಶಶಿಧರ್ ಕರ್ವಿಶೆಟ್ಟರು ಹಾಗೂ ಪ್ರಭಣ್ಣ ಅಂಗಡಿಯವರು ಬಸವ ಕೇಂದ್ರದ ಉಪಾಧ್ಯಕ್ಷರು ಹಾಗೂ ಶ್ರೀ SP ಕೊಟ್ಟಿಗೆಯವರು ಜಾಗತಿಕ ಲಿಂಗಾಯತ ಮಹಾಸಭಾದ ಖಜಾಂಚಿಗಳು. ಈ ಸಭೆಯಲ್ಲಿ ಮುಖ್ಯವಾಗಿ ಈಗಾಗಲೇ ತಮಗೆ ಪತ್ರಿಕಾಗೋಷ್ಠಿಯ ಪ್ರಕಟಣೆ ಕೊಡಲಾಗಿದೆ. ಈ ವಿಷಯದ ಬಗ್ಗೆ ನಾನು ಮುಖ್ಯವಾಗಿ ನಮ್ಮ ಶರಣರಾದಂಥ ಶಶಿಧರ್ ಕರ್ವಿಶೆಟ್ಟರಿಗೆ ಮಾತಾಡಲಿಕ್ಕೆ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಇವತ್ತಿನ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿರುವ ಎಲ್ಲ ಪತ್ರಿಕಾ ಮಾಧ್ಯಮ ಮತ್ತು ಎಲೆಕ್ಟ್ರಾನ್ ಮಾಧ್ಯಮದ ವರದಿಗಾರರಿಗೆ ಜಾಗತಿಕ ಲಿಂಗಾಯತ ಮಹಾಸಭೆ ಮತ್ತು ಎಲ್ಲ ಬಸವಪರ ಸಂಘಟನೆಗಳ ಪರವಾಗಿ ಸ್ವಾಗತದೊಂದಿಗೆ ಶರಣು ಶರಣಾರ್ಥಿಯನ್ನು ಸಮರ್ಪಿಸ್ತೇನೆ. ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೀಲಿಕ್ಕೆ ಮುಖ್ಯವಾಗಿರ್ತಕ್ಕಂಥ ಒಂದು ಉದ್ದೇಶ ಏನು ಅಂತ ಕೇಳಿದರೆ, ನಮ್ಮ ಕರ್ನಾಟಕ ರಾಜ್ಯದ ವಿಜಯಪುರ ಜಿಲ್ಲೆಯ ಶಾಸಕರಾದಂಥ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಮೊನ್ನೆ ಕಳೆದ ವಾರ ನಡೆದಂಥ ಬೇರೊಂದು ವಿಷಯದ ಸಭೆಯಲ್ಲಿ ವಿನಾಕಾರಣ ಗುರು ಬಸವಣ್ಣನವರ ಹೆಸರನ್ನು ಪ್ರಸ್ತಾಪ ಮಾಡಿ, ಬಸವಣ್ಣನವರು ಹೇಗೆ ಕೈಲಾಗದವರಂತೆ ಕೊನೆಗೆ ಕೈ ಚೆಲ್ಲಿ ಕೂಡಲ ಸಂಗಮದ ಹೊಳೆಯನ್ನು ಹಾರಿ ತಮ್ಮ ಪ್ರಾಣವನ್ನು ಬಿಟ್ಟರು, ಹೇಗೆ ಅಂತ್ಯ ಆದರೋ ಹಾಗೆ ಈ ಸಮುದಾಯದವರು ನೀವೆಲ್ಲ ಹೊಳಿ ಬಸವಣ್ಣವರಂಗೆ ನೀವು ಹೊಳಿ ಹಾರಿ ಪ್ರಾಣ ಬಿಡ್ರಿ ಅನ್ನುವಂಥ ಒಂದು ಸಂದೇಶವನ್ನು ಕೊಟ್ಟರು. ಅದು ತಮ್ಮೆಲ್ಲರ ಗಮನಕ್ಕೆ ಮಾಧ್ಯಮದ ಮುಖಾಂತರವಾಗಿ ಬಂದಿರುವಂಥದ್ದು. ಈ ಕುರಿತು ಬಸವಪರ ಸಂಘಟನೆಯವರಾಗಿರ್ತಕ್ಕಂಥ ನಾವುಗಳೆಲ್ಲ ಅತ್ಯಂತ ತೀವ್ರವಾಗಿ ಈ ಒಂದು ಹೇಳಿಕೆಯನ್ನು ಖಂಡಿಸ್ತೇವೆ.
ಯಾಕಂದ್ರೆ ಇಡೀ ವಿಶ್ವದ ಮೊಟ್ಟ ಮೊದಲ ಸಂಸತ್ತನ್ನು ಕೊಟ್ಟಂಥವರು ಗುರು ಬಸವಣ್ಣನವರು ಅನುಭವ ಮಂಟಪದ ಮುಖಾಂತರವಾಗಿ. ಇದು ಈ ದೇಶದ ಪ್ರಧಾನಿಗಳ ಬಾಯಿಂದ ಒಪ್ಪಿತವಾಗಿರ್ತಕ್ಕಂಥ ಮಾತು. ವಿಶ್ವದ ಮೊದಲ ಸಂಸತ್ತನ್ನು ಕೊಟ್ಟದ್ದು, ಪ್ರಜಾಪ್ರಭುತ್ವದ ಮಾದರಿಯನ್ನು ಕೊಟ್ಟಂಥವರು ಬಸವಣ್ಣನವರು. ಇಡೀ ಕರ್ನಾಟಕದ ಸಂಸ್ಕೃತಿಯನ್ನ ವಿಶ್ವಮಟ್ಟಕ್ಕೆ ಎತ್ತರಿಸಿದ ಅಖಂಡ ಕರ್ನಾಟಕ ಸಂಸ್ಕೃತಿಯ ನಾಯಕರು ಗುರು ಬಸವಣ್ಣನವರು ಅಂತಕ್ಕಂಥದ್ದನ್ನ ಈ ಕರ್ನಾಟಕ ರಾಜ್ಯ ಸರ್ಕಾರ ಕೂಡ ಘೋಷಣೆ ಮಾಡಿದೆ. ಇಂತಹ ಗುರು ಬಸವಣ್ಣನವರು ಅವತ್ತಿನ 12ನೇ ಶತಮಾನದ ಕಾಲದಲ್ಲಿ ಇದ್ದಂಥ ಮನುವಾದದ ಹಿನ್ನೆಲೆಯಲ್ಲಿ ಶ್ರೇಣೀಕೃತ ಸಮಾಜದ ವ್ಯವಸ್ಥೆಯನ್ನ ಸಂಪೂರ್ಣವಾಗಿ ಧಿಕ್ಕರಿಸಿ ಸರ್ವ ಸಮಾನತೆಯ, ಸಹಜತೆ, ಸರಳತೆ, ಸಮಾನತೆಯ ಆಧಾರದ ಮೇಲೆ ಒಂದು ಧರ್ಮವನ್ನು ಕೊಟ್ಟು ಈ ಸಮಾಜದ ಅತ್ಯಂತ ಶೋಷಣೆಗೆ ಒಳಪಟ್ಟಂಥವರನ್ನು ಕೂಡ, ಸಾಮಾನ್ಯರನ್ನು ಕೂಡ ಸಮರ್ಥರನ್ನಾಗಿ ಮಾಡಿ ಸಾಮಾನ್ಯ ಸಾಮಾನ್ಯ ಕಾಯಕವನ್ನು ಮಾಡ್ತಾ ಇದ್ದಂಥವರನ್ನ ಶರಣರನ್ನಾಗಿ ಮಾಡಿ 770 ಜನ ಶರಣರಿಂದ ಏಕಕಾಲಕ್ಕೆ ವಚನ ಸಾಹಿತ್ಯವನ್ನ ರಚನೆ ಮಾಡಿಸಿರ್ತಕ್ಕಂಥ ಇತಿಹಾಸವನ್ನು ನೋಡಿದರೆ ಇದು ಇಡೀ ವಿಶ್ವದಲ್ಲಿ ಯಾರ ಕಾಲದಲ್ಲೂ ನಡೆಯದಂಥ ಅದ್ಭುತವಾದ ಸಂಗತಿ 12ನೇ ಶತಮಾನದಲ್ಲಿ ಬಸವಣ್ಣನವರ ನೇತೃತ್ವದಲ್ಲಿ ಇದೇ ಕರ್ನಾಟಕದ ಕಲ್ಯಾಣದಲ್ಲಿ ನಡೆದಿರ್ತಕ್ಕಂಥದ್ದು ನ ಭೂತೋ ನ ಭವಿಷ್ಯತಿ ಅನ್ನುವಂಥ ಸಂಗತಿ ಅದು. ಇಷ್ಟೆಲ್ಲ ಕಾರ್ಯವನ್ನು ಮಾಡಿರ್ತಕ್ಕಂಥ ಬಸವಣ್ಣನವರು ಎಂಥವರು ಅಂದ್ರೆ ಆತ್ಮವಿಶ್ವಾಸದ ಪ್ರತಿರೂಪ ಅವರು. ಅವರು ತಮ್ಮ ವಚನದಲ್ಲೇ ಹೇಳ್ತಾರೆ, ಕಾಯದ ಕಳವಳ ಕಂಜಿ ಕಾಯಯ್ಯ ಎನ್ನೆನು, ಜೀವನೋಪಾಯ ಕಂಜಿ ಈಯಯ್ಯ ಎನ್ನೆನು, ಯದ್ ಭಾವಂ ತದ್ ಭವತಿ, ಉರಿ ಬರಲಿ ಸಿರಿ ಬರಲಿ ಬೇಕು ಬೇಡ ಎನ್ನೆನಯ್ಯ, ಆನು ನಿಮ್ಮ ಹಾರೆನು ಈ ಮಾನವರ ಬೇಡೆನು ಕೂಡಲ ಸಂಗಮ ದೇವ ಅಂತ ಎಲ್ಲವನ್ನೂ ಕೂಡ ನಾನು ಸಾಧಿಸಬಲ್ಲೆ. ದೇವರೇ, ನಾನು ನಿನ್ನನ್ನೂ ಸಹಿತ ಬೇಡೋದಿಲ್ಲ, ಈ ಮಾನವರನ್ನೂ ಬೇಡೋದಿಲ್ಲ. ಏನು ಬದುಕಿಗೆ ಬರ್ತದೆ ಬಂದದ್ದನ್ನು ಅಷ್ಟೇ ಸಹಜವಾಗಿ ಎದುರಿಸಬಲ್ಲೆ ಅಂತಕ್ಕಂಥ ಆತ್ಮವಿಶ್ವಾಸವನ್ನು ಕೊಟ್ಟವರು ಬಸವಣ್ಣವರು. ನಾಳೆ ಬಪ್ಪುದು ನಮಗಿಂದೇ ಬರಲಿ, ಇಂದು ಬಪ್ಪುದು ನಮಗೆ ಈಗಲೇ ಬರಲಿ ಅನ್ನುವಂಥ ಮಾತು ಹೇಳಿದಂಥ ಬಸವಣ್ಣನವರು ಕೈಲಾಗದವರು ಅಂತ ಯಾವ ಬಾಯಿಂದ ಈ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಹೇಳಿಕೆಯನ್ನ ಕೊಡ್ತಾರೆ? ಅವ್ರದಕ್ಕೆ ಉತ್ತರ ಕೊಡಬೇಕಾಗ್ತದೆ. ಏನಾದ್ರೂ ಅವರಿಗೆ ಪ್ರಶ್ನೆ ಕೇಳಿದ್ರೆ ನಮ್ಮ ಹಿರಿಯರು ಹೇಳ್ಕೊಂಡು ಬಂದಾರ, ವಿಜಾಪುರ ಬಾಗಲಕೋಟೆ ಭಾಗದಾಗ ಯಾರನ್ನು ಕೇಳಿದ್ರು ಹಿಂಗಾಯ್ತು ಅಂತ ಹೇಳ್ತಾರ ಅಂತ ಒಂದು ಸುಳ್ಳನ್ನ ಅವ್ರು ಹೇಳ್ತಾರೆ. ಒಬ್ಬ ಲಿಂಗಾಯತ ನಾಯಕರಾಗಿ ಲಿಂಗಾಯತ ಧರ್ಮ ಸ್ಥಾಪಕರ ಬಗ್ಗೆ ಇಷ್ಟೊಂದು ಕೀಳು ಮಟ್ಟದಲ್ಲಿ ಕೈಲಾಗದವರಾಗಿ ಬಸವಣ್ಣವರು ಹೋಗಿ ಹೊಳೆ ಹಾರಿದ್ರು, ಆತ್ಮಹತ್ಯೆ ಮಾಡಿಕೊಂಡ್ರು ಅಂತ ಹೇಳಿ ಇಷ್ಟೊಂದು ಕೀಳು ಮಟ್ಟದಲ್ಲಿ ಅವಾಚ್ಯ ಶಬ್ದಗಳಿಂದ ಅವರು ಮಾತನಾಡಿದ್ದನ್ನು ನೋಡಿದ್ರೆ ಅದು ಅವರ ಸಂಸ್ಕಾರ, ಅವರ ಮನೆತನದಲ್ಲೇ ಅವರು ಪಡೆದಂಥ ಸಂಸ್ಕಾರವನ್ನ ಅದು ತೋರಿಸ್ತದೆ. ಇನ್ನುಳಿದ ಎಲ್ಲಾ ವಿಷಯಗಳಲ್ಲಿ ಬಹಳ ಕೀಳು ಮಟ್ಟದಲ್ಲಿ ಅವ್ರು ಮಾತಾಡ್ತಿರ್ತಾರ, ಆದ್ರೆ ನಾವು ಪ್ರತಿಕ್ರಿಯೆ ಕೊಡೋದಿಲ್ಲ, ಯಾಕಂದ್ರೆ ಅವ್ರ ರಾಜಕೀಯ ವಿಷಯ ಅದು, ಅವ್ರು ಏನಾದ್ರೂ ಮಾಡ್ಕೊಳ್ಳಿ. ಈಗ ನಮ್ಮ ಧರ್ಮಗುರು ಬಸವಣ್ಣನವರ ವಿಷಯವಾಗಿ ಇಷ್ಟೊಂದು ಹಗುರವಾಗಿ ಕೈಲಾಗದವರು ಹೋಗಿ ಹೊಳೆ ಹಾರಿದ್ರು ಅಂತ ಹೇಳ್ತಾರಲ್ಲ, ಇದಕ್ಕೆ ಏನು ಆಧಾರ ಇದೆ ಇವ್ರ ಹತ್ರ?
ನಮ್ಮಲ್ಲಿ ಆಧಾರ ಇದೆ, ಅದ್ಭುತವಾದ ವಚನ ಸಾಹಿತ್ಯದ ಆಧಾರ ಇದೆ. ಬಸವಣ್ಣನವರ ಸಮಕಾಲೀನ ಶರಣರು ಬಸವಣ್ಣನವರು ಹೆಂಗಿದ್ರು ಅಂತ ತೋರಿಸುವಂತ ವಚನಗಳದಾವ. ಅದಾದ ನಂತರ ಶಿವಯೋಗಿಗಳ ವಚನಗಳದಾವ. ಇವತ್ತು ಆಧುನಿಕ ಕಾಲದ ನಮ್ಮ ನವೋದಯ ಕವಿಗಳು ಸಹಿತ ಬಸವಣ್ಣನವರ ವ್ಯಕ್ತಿತ್ವವನ್ನು ಎತ್ತಿ ಹಿಡಿದು ತೋರಿಸ್ಯಾರ. ಆದ್ರೆ ಇದೆಲ್ಲವನ್ನು ಕೂಡ ಏನೂ ಗಣನೆಗೆ ತೆಗೆದುಕೊಳ್ಳಾರ್ದೆ, ಇದೆಲ್ಲಕ್ಕಿಂತ ಹೆಚ್ಚಾಗಿ ಅವರು ಯಾವ ವಿಷಯಕ್ಕೆ ಯಾವ ಸಭೆಗೆ ಹೋಗಿದ್ರೋ ಆ ವಿಷಯವನ್ನು ಮಾತನಾಡ್ತಾ ಅನಾವಶ್ಯಕವಾಗಿ ಬಸವಣ್ಣನವರ ಹೆಸರನ್ನಲ್ಲಿ ಪ್ರಸ್ತಾಪ ಮಾಡಿ ಬಸವಣ್ಣನವರ ಕುರಿತು ಅವರ ವ್ಯಕ್ತಿತ್ವಕ್ಕೆ ಕಳಂಕ ತರುವಂತ ಮಾತನ್ನು ಹೇಳ್ಯಾರಲ್ಲ, ಇದನ್ನು ಅವರು ಖಂಡಿತ ಬೇಷರ ಕ್ಷಮೆ ಕೇಳಬೇಕು. ಈ ನಾಡಿನ ಜನರ, ಬರೀ ಲಿಂಗಾಯತರಲ್ಲ, ಬಸವ ಭಕ್ತರಲ್ಲ, ಬಸವಣ್ಣನವರಿಗೆ ವಿಶ್ವಗುರು ಅಂತ ಕರೀತಾರೆ. ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಂದ್ರೆ ಈ ಕರ್ನಾಟಕದಲ್ಲಿರುವ ಪ್ರತಿಯೊಬ್ಬರ ಮನೆ ಮನದ ಆರಾಧ್ಯ ದೈವ ಗುರು ಬಸವಣ್ಣನವರು. ಅದಕ್ಕಾಗಿ ಅವರು ಬಸವಣ್ಣ.